Congress ಪಕ್ಷದ ಬಲವರ್ಧನೆಗೆ ಸಂಘಟನೆಗೆ ಹೆಚ್ಚಿನ ಒತ್ತು ನೀಡುವ ಹಾಗೂ ಪಂಚ ಗ್ಯಾರಂಟಿ ಅರ್ಹ ಫಲಾನುಭವಿಗಳಿಗೆ ಸಮರ್ಪಕವಾಗಿ ತಲುಪಿಸುವ ಉದ್ದೇಶದಿಂದ ಪಂಚ್ ಪವರ್ ಬೂಸ್ಟ್ ತಂಡದೊಂದಿಗೆ ಪಂಚಸೂತ್ರದ ಮೂಲಕ ಕಾರ್ಯ ಪ್ರವೃತ್ತನಾಗಿದ್ದೇನೆ ಎಂದು ಜಿಲ್ಲಾ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ಸಮಿತಿ ಅಧ್ಯಕ್ಷ ಬಾಲಚಂದ್ರ ಮಹಾದೇವ ನಾಯ್ಕ್ ಹೇಳಿದರು. ಈ ಕುರಿತು ಪಟ್ಟಣದ ಐಬಿಯಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಬಾಲಚಂದ್ರ ನಾಯ್ಕ್ ಅವರು, ಸರ್ಕಾರದ ಪಂಚ ಗ್ಯಾರಂಟಿಗಳು ಇನ್ನೂವರೆಗೆ ಸರಿಯಾಗಿ ಕೆಲವು ಅರ್ಹ ಫಲಾನುಭವಿಗಳಿಗೆ ತಲುಪದೇ ಇರುವುದರಿಂದ ನಾವು ಪ್ರತಿಯೊಂದು ಬೂತ್ ಮಟ್ಟದಲ್ಲಿ 5 ಜನ ಕಾರ್ಯಕರ್ತರ ತಂಡವನ್ನು ಪಂಚ್ ಪವರ್ ಬೂಸ್ಟ್ ಎಂಬ ನಾಮಧೇಯದೊಂದಿಗೆ ರಚಿಸಿ ಅವರಿಗೆ ಸರಿಯಾಗಿ ಪಕ್ಷದ ಸಂಘಟನೆ ಹಾಗೂ ಬಲವರ್ಧನೆಗೆ ಈ ಪಂಚ್ ಪವರ್ ಬೂಸ್ಟ್ಗೆ ಶಕ್ತಿ ತುಂಬುವಂತೆ ಜಿಲ್ಲೆಯ ಪ್ರತಿಯೊಂದು ತಾಲೂಕಿನಲ್ಲಿ ಹಿಂದುಳಿದ ವರ್ಗಗಳ ತಾಲೂಕಾ ಅಧ್ಯಕ್ಷರನ್ನು ನೇಮಿಸಲಾಗಿದೆ ಎಂದು ವಿಭಾಗದ ಅಧ್ಯಕ್ಷರ ಯಾದಿ ಬಿಡುಗಡೆಗೊಳಿಸಿದರು.
ಇದನ್ನು ಮಾಡಾದ ಕೂಡಲೇ ಪ್ರತಿಯೊಂದು ಈಗ 5 ಜನ ಪವರ್ ಬೂಸ್ಟರ್ ಮಾಡ್ತಾರಲ್ಲ, ಅವರಿಗೆ ಏನಾದರೂ ಸರ್ಕಾರದಿಂದ ಪಂಚ ಗ್ಯಾರಂಟಿ ಯೋಜನೆಯವರಿಗೆ ಏನಾದರೂ ಸಿಗ್ತದೆ. ಆದರೆ ಇವರಿಗೆ ಪಂಚಭೂತ ಪವರ್ ಅವರಿಗೆ ಏನಾದರೂ ನಮ್ಮ MLAಗಳು ಮಿನಿಸ್ಟರ್ಗಳು ಏನಾದರೂ 5 ಜನಕ್ಕೆ ಏನಾದರೂ ಸಹಾಯಧನವನ್ನು ನಾನು ಮುಂದಿನ ದಿನಗಳಲ್ಲಿ ಅದು ಏನಾಗ್ತದೆ ಅಂತ ಗೊತ್ತಿಲ್ಲ, ಅದು ಮಾಡುವ ವ್ಯವಸ್ಥೆ ನಾನು ಮಾಡ್ತೇನೆ. ಯಾಕೆಂತಂದರೆ ಪ್ರತಿಯೊಂದು ಮನೆ ಮನೆಗೆ ಹೋಗಿ ಪಾಪ ಅವ್ರು ಪೆಟ್ರೋಲ್ ಖರ್ಚು ಮಾಡ್ಕೊಂಡು ಏನೇನೋ ಮಾಡ್ಕೊಂಡು ಹೋಗಿರ್ತಾರೆ. ಅದನ್ನು ಕಾರ್ಯಗತ ಮಾಡಬೇಕು ಅಂತ ನನ್ನೊಂದು ಅನಿಸಿಕೆ ಇದೆ. ಮತ್ತು ಅದು ಯಾವುದು ಇದ್ರ ಸಲುವಾಗಲ್ಲ, ಏನಿಲ್ಲ ಲಂಸಮು ಅಂದ್ರೆ ಅವ್ರು ಓಡಾಡೋಕ್ಕೆ ಈಗ ಏನಾಗ್ತದೆ, ಸುಮ್ಮನೆ ಯಾರೋ ಒಂದು ತಾಸು, ನಾನು ಅದು ಹೇಳಿದೆ, ಒಂದು ತಿಂಗಳಲ್ಲಿ ಕನಿಷ್ಠ ಒಂದು 10 ತಾಸು ನೀವು ಒಂದು ದಿವಸದಲ್ಲಿ ಒಂದೊಂದು ತಾಸು ಮಾಡಿ ಎಲ್ಲ ಕಡೆಗೆ ಒಂದು ಸ್ವಲ್ಪ ನೀವು ಇದು ಮಾಡಿದ್ದು. ಈಗ ನಮ್ಮದು ವಾಟ್ಸಪ್ಪಲ್ಲಿ ವಾಟ್ಸಪ್ ಗ್ರೂಪ್ ರೆಡಿ ಆಗ್ತದೆ, ಪ್ರತಿಯೊಂದು ವಾಟ್ಸಪ್ನಲ್ಲೂ ಅವ್ರಿಗೆ ಪ್ರತಿಯೊಂದು ಇದು ಬೇಕು. ಮತ್ತು 5-5 ಜನ ಆದವರು ನಮಗೆ ಪವರ್ಫುಲ್ ಇರಬೇಕು.
ತಾಲೂಕಾಧ್ಯಕ್ಷರು ಪ್ರತಿ ಬೂತ್ ಮಟ್ಟದ ಅಧ್ಯಕ್ಷರೊಂದಿಗೆ ಪ್ರತಿ ಜಾತಿಗೆ ಒಳಪಟ್ಟಂತೆ 5 ಜನ ನಿಷ್ಠಾವಂತ ಕಾರ್ಯಕರ್ತರ ಬೂತ್ ಮಟ್ಟದ ಪಂಚ್ ಪವರ್ ಬೂಸ್ಟ್ ತಂಡ ರಚಿಸಿರುವುದು. ಈ ಪಂಚ್ ಪವರ್ ಬೂಸ್ಟರಿಗೆ ಕಾರ್ಯಾಗಾರದ ಮೂಲಕ ತರಬೇತಿಯನ್ನು ನೀಡಲಾಗುವುದು. ರಾಜ್ಯ ಮಟ್ಟದ ನಾಯಕರು ಈ ಕಾರ್ಯಾಗಾರದಲ್ಲಿ ಭಾಗವಹಿಸಿ ನಿರ್ದೇಶನವನ್ನು ನೀಡಲಿದ್ದಾರೆ. ತಾಲೂಕು ಅಧ್ಯಕ್ಷರ ಸಂಪರ್ಕಕ್ಕೆ 3 ಜನ ಪ್ರತಿ ಬ್ಲಾಕ್ಗೆ ಜಿಲ್ಲಾ ಸಮಿತಿಯ ಸದಸ್ಯರು ಕಾರ್ಯನಿರ್ವಹಿಸುತ್ತಾರೆ. ಜಿಲ್ಲಾ ಸಮಿತಿಗೆ 14 ಬ್ಲಾಕ್ಗೆ ಸಂಬಂಧಿಸಿದಂತೆ ಒಟ್ಟು 48 ಜನ ಸದಸ್ಯರು ಹಾಗೂ ಪ್ರತಿ ನಗರಕ್ಕೆ ಒಬ್ಬರಂತೆ ಸದಸ್ಯರಾಗಿರುತ್ತಾರೆ. ಘಟ್ಟದ ಮೇಲಿನ 8 ಬ್ಲಾಕ್ಗೆ ಒಬ್ಬರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಘಟ್ಟದ ಕೆಳಗಿನ 6 ಬ್ಲಾಕ್ಗೆ ಒಬ್ಬರು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯವರು ಕಾರ್ಯನಿರ್ವಹಿಸುತ್ತಾರೆ.
ಮತ್ತು ನಾವು ಯಾವಾಗ ಈ ತಾಲೂಕು ಅಧ್ಯಕ್ಷರ ನೇಮಕ ಇದು ಅಷ್ಟನ್ನು ಹೇಳ್ದನಲ್ಲ ನಾನು, ಅವರು ಚರ್ಗಿ ಬರ್ತಿಗಂತೂ ಇಲ್ಲೋ ಇರುವಂಗಿಲ್ಲ, ಕೆಲಸ ಕಾರ್ಯಗಳನ್ನು ಕರೆಕ್ಟಾಗಿ ಮಾಡಬೇಕು ಅವರು. ಯಾಕೆಂತಂದರೆ ಪಕ್ಷ ಬೆಳೆಸಬೇಕು, ಪಕ್ಷ ಇದು ಮಾಡಬೇಕು ಅಂತ ನಾವು ಅದನ್ನು ಸರಿಯಾಗಿ ಕಾರ್ಯರೂಪಕ್ಕೆ ತಂದ್ರೆ ಮಾತ್ರ ಪಕ್ಷ ಬೆಳೆಯುವುದು. ಇವರು ಕೆಲವರು ಏನು ತನ್ನ ಮತ್ತೆ ಈಗ ನಮ್ದರು ಅಷ್ಟೇ ಬಂತು, ನಾವು ಏನಾದರೂ ಹೆಸರು ಇದಂತಲ್ಲ, ಹೆಸರು ಗಳಿಸ್ಬೇಕು. ಅಥವಾ ಈಗ ನಾನು ಹೇಗೆ ತಾಲೂಕು ಇದು ಜಿಲ್ಲಾ ತಾಲೂಕಾನ ಮೆಂಬರ್ ಆಗಿ ತಾಲೂಕಾ ಅಧ್ಯಕ್ಷ ಆಗಿ ಯೂತ್ ಕಾಂಗ್ರೆಸ್ನಲ್ಲಿದ್ದು ಜಿಲ್ಲಾ ಸಮಿತಿಗಿದ್ದು ಈಗ ನಾನು ಹಿಂದುಳಿದ ವಿಭಾಗದ ಜಿಲ್ಲಾಧ್ಯಕ್ಷನಾಗಿದೆ. ಆದರೆ ನಮ್ಮಿಂದ ಪಕ್ಷಕ್ಕೆ ಏನಾದರೂ ಒಳ್ಳೆಯದಾಗಬೇಕು ಅನ್ನೋ ಉದ್ದೇಶದಿಂದ ನಾನು ಪವರ್ ಬೂಸ್ಟರ್ ಅಂತೇಳಿ ಒಂದು 5 ಜನರು ರೆಡಿ ಮಾಡ್ಕೊಂಡು ಅವರಿಗೆ ಒಂದು ಕಾರ್ಯಾಗಾರ ಮಾಡಿ ಪ್ರತಿಯೊಂದು ಬೂತ್ನಲ್ಲಿ ನಾವು ಅದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದೇನೆ.
ತಾಲೂಕು ಅಧ್ಯಕ್ಷರು ಘಟಕದ ಅಧ್ಯಕ್ಷರೊಂದಿಗೆ ಹಾಗೂ ಬೂತ್ ಮಟ್ಟದ ಅಧ್ಯಕ್ಷರೊಂದಿಗೆ ಪಂಚ್ ಪವರ್ ಬೂಸ್ಟ್ ತಂಡದೊಂದಿಗೆ ಪ್ರತಿ ಮನೆ ಮನೆಗೆ ಹೋಗಿ ಸರ್ಕಾರದ ಪಂಚ ಗ್ಯಾರಂಟಿ ಹಾಗೂ ಇನ್ನಿತರ ಸರ್ಕಾರದ ಸೌಲಭ್ಯ ಅರ್ಹ ಫಲಾನುಭವಿಗಳಿಗೆ ತಲುಪಿದೆಯೇ ಎನ್ನುವುದನ್ನು ಖಾತ್ರಿಪಡಿಸಿಕೊಂಡು ಒಂದೊಮ್ಮೆ ಸರಿಯಾಗಿ ತಲುಪದೇ ಇದ್ದಲ್ಲಿ ತಾಲೂಕಾ ಗ್ಯಾರಂಟಿ ಸಮಿತಿಯವರನ್ನು ಸಂಪರ್ಕಿಸಿ ಅರ್ಹ ಫಲಾನುಭವಿಗಳಿಗೆ ಯೋಜನೆಯ ಪ್ರಯೋಜನ ಒದಗಿಸಿಕೊಡುವುದು. ರಾಜ್ಯದಲ್ಲಿ ಹಿಂದುಳಿದ ವರ್ಗದವರು ಸರಾಸರಿ ಶೇಕಡ 70ಕ್ಕಿಂತಲೂ ಅಧಿಕ ಜನಸಂಖ್ಯೆಯನ್ನು ಹೊಂದಿದ್ದು ಪಕ್ಷದ ಬಲವರ್ಧನೆಗೆ ಅವರ ಆತ್ಮವಿಶ್ವಾಸವನ್ನು ಪಡೆಯುವುದು ಅತಿ ಮುಖ್ಯವಾಗಿರುತ್ತದೆ. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಕುಮಟಾದಲ್ಲಿ ಬೃಹತ್ ಸಭೆ ನಡೆಸುವ ಉದ್ದೇಶವಿದೆ ಎಂದರು.
ಪ್ರತಿಯೊಂದು ಮನೆ ಮನೆಗೆ ಹೋಗಿ, ಕೆಲವರು ಮನೆ ಮನೆಯಿಂದ ತಲುಪಲಿಲ್ಲ. ಈ ನಮ್ಮ 5 ಗ್ಯಾರಂಟಿ ಯೋಜನೆ, ಘನ ಸರ್ಕಾರ ಮಾಡಿದಂಥ 5 ಗ್ಯಾರಂಟಿ ಯೋಜನೆಯು ನಮ್ಮ ಪ್ರತಿಯೊಂದು ಮನೆ ಮನೆಗಿನ್ನೂ ತಲುಪಿಲ್ಲ. ಅದು ತಲುಪಲಿಲ್ಲ ಅಂದರೆ ಕೆಲವ್ರದ್ದು ಅದು ಪ್ರತಿಯೊಂದು ಮನೆ ಮನೆಗೆ ತಲುಪಿ ಇದು ವಿಧವಾ ವೇತನ ಇರ್ತದೆ, ವೃದ್ಧಾಪ್ಯ ವೇತನ, ಅವೆಲ್ಲವ ನಮ್ಮ ಕೈಲಾದಷ್ಟು ಈ ಪಂಚ ಪವರ್ ಬೂಸ್ಟರ್ ಅಂತ ನಾವು 5 ಜನರು ರೆಡಿ ಮಾಡಿರ್ತೀವಲ್ಲ, ಅವರು ಪ್ರತಿಯೊಂದು ಮನೆ ಮನೆಗೆ ಹೋಗಿ ಅದನ್ನು ರೆಡಿ ಮಾಡಬೇಕು. ಅವರಿಗೆ ಅವರು ನಮ್ಮ ಆಧಾರ ಸ್ತಂಭಗಳು. 5 ಪಂಚ ಪವರ್ ಬೂಸ್ಟರ್ ಇದ್ದಾರಲ್ಲ, ಈಗ ತಾಲೂಕು ಪಂಚಾಯತ್ ಬರ್ತದೆ, ಜಿಲ್ಲಾ ಪಂಚಾಯತ್ ಬರ್ತದೆ, ಇದು ಮತ್ತು ಬ್ಯಾಂಕ್ ಇಂದ ಇದು ಬರ್ತದೆ, ಅಥವಾ ಇದು ಸೊಸೈಟಿ, ಮುನ್ಸಿಪಾಲ್ಟಿ ಇವೆಲ್ಲ ಬರ್ತದಲ್ಲ, ಅವೆಲ್ಲ ಅವರೇ ಇವರು ನಮಗೆ ಆಧಾರ ಸ್ತಂಭಗಳು. ಯಾಕೆಂತಂದರೆ ಪ್ರತಿಯೊಂದು ಮನೆ ಮನೆಗೆ ಹೋಗಿ ನಮ್ಮ ಸರ್ಕಾರ ಏನು ಪಂಚ ಗ್ಯಾರಂಟಿ ಯೋಜನೆಯನ್ನು ಅನುಷ್ಠಾನ ತಂದಿದೆಯೋ ಅದನ್ನೆಲ್ಲ ಸರಿಯಾಗಿ ತಿಳಿಸಿ ಹೇಳುವ ಇದು ಅವರಿಗೆ ನಾವು ರೆಡಿ ಮಾಡ್ತೀವಿ, ಅವರಿಗೆ ಒಂದು ಕಾರ್ಯಾಗಾರ ಮಾಡ್ತೀವಿ.
ಇನ್ನು ಕೆಲವೇ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ಗಳಿಗೆ ಚುನಾವಣೆ ಘೋಷಣೆಯಾಗುವ ಮುನ್ಸೂಚನೆ ಇರುವುದರಿಂದ ಅತಿ ಶೀಘ್ರದಲ್ಲಿ ಬೂತ್ ಮಟ್ಟದಲ್ಲಿ ಪಂಚ ಪವರ್ ಬೂಸ್ಟ್ ತಂಡದ ಸಂಘಟನೆಯ ಶಕ್ತಿ ಬಲವರ್ಧನೆಗೊಳಿಸಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕಾಗಿದೆ ಎಂದರು.
ಒಂದು ದಿವಸ ಮುರುಡೇಶ್ವರದಲ್ಲಿ ನಮ್ಮ ತಾಲೂಕಿನ ಅಂದರೆ ಮಂಕಿ ಮತ್ತು honnavara ತಾಲೂಕಿನಲ್ಲಿ ಅಲ್ಲೊಂದು ಕಾರ್ಯಾಗಾರ ಮಾಡ್ತೀವಿ. ಅವ್ರಿಗೆ ಸರಿಯಾದ ಜನರ ಒಂದು ಅಂದರೆ ಅವ್ರಿಗೆ ತಿಳಿಸಿ ಹೇಳುವ ಲೆಕ್ಕದಲ್ಲಿ ಅವರಿಗೆ ರೆಡಿ ಮಾಡಲಿಕ್ಕೆ ಅವರಿಗೆ ಒಂದೊಂದು ಬ್ಯಾಚ್ ಕೊಟ್ಟು ಪ್ರತಿಯೊಂದು ಬೂತ್ ಮಟ್ಟದಲ್ಲೂ ಕಾಂಗ್ರೆಸ್ ಪಕ್ಷದ ಬಗ್ಗೆ ನಾವು ಎಲ್ಲ ತಿಳಿಸಿ ಹೇಳಬೇಕಾಗತ್ತೆ. ಈಗ ಕೆಲವ್ರಿಗೆ ತಿಳಿಸ್ಲಿಲ್ಲ ಅಂತಲ್ಲ, ಬೂತ್ ಮನೆ ಮನೆಗೆ ತಿಳಿಸಿಲ್ಲ ಕೆಲವ್ರಿಗೆ. ಈಗ ಅದಕ್ಕೆ ಕೆಲವೊಂದು ಹಿಂಗಾಗ್ತದೆ. ಈಗ ನಾವು ಅದನ್ನು ಸರಿಯಾಗಿ ಮಾಡಬೇಕು ಅಂತೇಳಿ ಹೊಂಟಾಗದೆ ಅದು ಇಡಗುಂಜಿ ಮಹಾಗಣಪತಿ ಅನುಗ್ರಹ ಯಾವ ಟೈಪ್ ಮಾಡ್ತಾನೆ ಏನು ಗೊತ್ತಿಲ್ಲ. ಮತ್ತು ಅದನ್ನು ಕಾರ್ಯಗತ ಮಾಡಬೇಕು ಅಂತೇಳಿ ಈಗ ಮಿನಿಸ್ಟರ್ ಆಗಲಿ MLAಗಳಾಗಲಿ ಅವರೆಲ್ಲ ನಮ್ಗೆ ಸಪೋರ್ಟ್ ಮಾಡಬೇಕು ಅಂತ ನಾನು ಅವರಲ್ಲಿ ವಿನಯಪೂರ್ವಕವಾಗಿ ಬೇಡ್ಕೊಳ್ತೇನೆ. ಒಂದು
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಹಿಂದುಳಿದ ವರ್ಗಗಳ ವಿಭಾಗದ ಪ್ರಧಾನ ಕಾರ್ಯದರ್ಶಿ ಸೋಮು ಮೇಸ್ತಾ ಉಪಸ್ಥಿತರಿದ್ದರು. Nagaraja Naik, Nudisiri news, Honnavar.